ರೇಣುಕಾಸ್ವಾಮಿಗೆ ಬಲವಂತವಾಗಿ ಬಿರಿಯಾನಿ ತಿನ್ಸಿದ್ದ ದಾಸ ಅನ್ನುವಂಥ ಒಂದು ವಿಚಾರವನ್ನ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ. ದಿನೇ ದಿನೇ ಒಂದೊಂದೇ ವಿಚಾರಗಳು ಚಾರ್ಜ್ ಶೀಟ್ ನಲ್ಲಿ ಏನೇನಿವೆ ಅನ್ನುವಂಥದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಟಿವಿ ನೈನ್ಗೆ ಲಭ್ಯವಾಗಿರುವಂತಹ ಮತ್ತಷ್ಟು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ನ ಆಧರಿಸಿ ನಿಮಗೆ ಹೇಳೋದಾದ್ರೆ ಟಿವಿ ನೈನ್ ನಲ್ಲಿ ಚಾರ್ಜ್ ಶೀಟ್ ನ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮಗೆ ನಾವು ಕೊಡ್ತಾ ಇದ್ದೀವಿ. ನೋಡಿ, ಆವತ್ತು ಆತ ಹೊಟ್ಟೆ ಹಸ್ಕೊಂಡಿದ್ರೆ ಆತನಿಗೆ ಬಿರಿಯಾನಿಯನ್ನ ತಿನ್ಸಿದ್ನಂತೆ ದರ್ಶನ್. ಆದ್ರೆ ರೇಣುಕಾಸ್ವಾಮಿ ಸಸ್ಯಾಹಾರಿ, ವೆಜಿಟೇರಿಯನ್, ಅನ್ನ ಉಗುಳ್ತೀಯಾ ಅಂತ ಹೇಳಿ ಬೈದು ದಾಸ ಹೊಡೆದಿದ್ರಂತೆ. ಶೂ ಧರಿಸಿದ್ದ ಕಾಲಿನಲ್ಲೇ ಒದ್ದು ವಿಕೃತಿಯನ್ನ ಮೆರೆದಿದ್ದಂತಹ ದರ್ಶನ್ ರೇಣುಕಾಸ್ವಾಮಿಗೆ ಬಲವಂತವಾಗಿ ಬಿರಿಯಾನಿ ತಿನ್ಸಿದ್ದಲ್ದೆ ಆತ ತಿನ್ನೋದಕ್ಕೆ ಒಪ್ಲಿಲ್ಲ ಅಂತ ಹೇಳಿ ಬಲವಂತವಾಗಿ ಬಾಯಿಗೆ ತುರ್ಕಿದ್ದಾರೆ. ಆ ಟೈಮ್ನಲ್ಲಿ ಇಲ್ಲ ಸರ್, ನಾನು ತಿನ್ನಲ್ಲ, ನಾನು ಸಸ್ಯಾಹಾರಿ, ನಾನು ವೆಜಿಟೇರಿಯನ್ನು, ಈ ನಾನ್ ವೆಜ್ ಅನ್ನ ತಿನ್ನಲ್ಲ ಅಂತ ಹೇಳಿ ಆತ ಬಾಯಿಯಿಂದ ಉಗುಳಿದಾನೆ. ಆ ಟೈಮ್ನಲ್ಲಿ ಅನ್ನ ಬಾಯಿಗಿಟ್ರೆ ನೀನು ಉಗುಳ್ತೀಯ ನೀನು ಅಂತ ಹೇಳಿ ಕೆಟ್ಟ ಪದಗಳಲ್ಲಿ ಬೈದು ಆತನ ಎದೆಗೆ ಒದ್ದಿದ್ದಾರಂತೆ ದರ್ಶನ್. ಅದು ಶೂ ಕಾಲ್ನಲ್ಲೇನೆ ಮುಖಕ್ಕೆ ಎದೆಗೆ ಎಲ್ಲ ಒದ್ದಿದ್ದಾರೆ ಅನ್ನುವಂಥದ್ರ ಬಗ್ಗೆ ಚಾರ್ಜ್ ಶೀಟ್ನಲ್ಲಿ ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ ಈಗ ಪೊಲೀಸರು. ಸೊ ಇದಿಷ್ಟು ಎಷ್ಟು ಕ್ರೂರವಾಗಿ ದರ್ಶನ್ ಮತ್ತು ಟೀಮ್ ಅಲ್ಲಿ ನಡೆದುಕೊಂಡಿದೆ ಅನ್ನುವಂಥದ್ರ ಬಗ್ಗೆ ಇರುವಂತಹ ಸಾಕ್ಷಿಗಳು. ಸೊ ದರ್ಶನ್ನ ವಿಚಾರಗಳು ಬಗೆದಷ್ಟು ಬಯಲಾಗ್ತಾನೆ ಇವೆ. ಚಾರ್ಜ್ ಶೀಟ್ನ ವಿಚಾರಗಳು ಒಂದೊಂದಾಗಿ ಈಗ ಬಯಲಾಗ್ತಾ ಹೋಗ್ತಾ ಇವೆ. ಕೆಲವೊಂದಷ್ಟು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಅನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದೀವಿ. ಬನ್ನಿ ಈ ಬಗ್ಗೆ ಮತ್ತಷ್ಟು. ನಟ ದರ್ಶನ್ ಶೂನಲ್ಲಿ ರೇಣುಕಾಸ್ವಾಮಿ ರಕ್ತದ ಕಲೆ ಇರುವಂತದ್ದು ಈಗಾಗಲೇ ಎಫ್ ಎಸ್ ಎಲ್ ಕನ್ಫರ್ಮ್ ಮಾಡಿತ್ತು. ಶೂಗೆ ರಕ್ತ ಅಂಟಿಕೊಂಡೇ ಮೈಸೂರಿಗೆ ತೆರಳದಂತಹ ದಾಸ ರೇಣುಕಾಸ್ವಾಮಿಯನ್ನ ಶೂನಿಂದ ಒದ್ದು ಥಳಿಸಿ ಅದಾದ ನಂತರ ಅದೇ ಶೂ ಹಾಕೊಂಡು ಮೈಸೂರಿಗೆ ಹೋಗಿದ್ರು. ರಕ್ತ ಬರುವಂತೆ ಹೊಡೆದಿದ್ರಂತೆ ದರ್ಶನ್. ಟಿವಿ ನೈನ್ ನಲ್ಲಿ ಚಾರ್ಜ್ ಶೀಟ್ ನ ಇಂಚಿಂಚು ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಈ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ನೋಡಿ, ಮೈಸೂರಿನ ಹೋಟೆಲ್ನಲ್ಲಿ ದರ್ಶನ್ ಬಂಧಿಸಿದ್ದಂತಹ ಪೊಲೀಸರು ಬಂಧನದ ವೇಳೆ ಬೇರೆ ಶೂ ಅನ್ನ ಧರಿಸ್ಕೊಂಡು ಬಂದಿದ್ರಂತೆ. ಶೂ, ಬಟ್ಟೆ ಅದೆಲ್ಲವನ್ನು ಕೂಡ ಪ್ಯಾಕ್ ಮಾಡಿ ದರ್ಶನ್ ಮನೆಗೆ ಕಳುಹಿಸಿದ್ರು. ಬೆಂಗಳೂರಿನ ಪಶ್ಚಿಮ ವಿಭಾಗ ಪೊಲೀಸರು ಆ ಶೂ ಅನ್ನ ಕೂಡ ಜಪ್ತಿ ಮಾಡಿಕೊಂಡ್ರು. ನಂತರ ಎಫ್ ಎಸ್ ಎಲ್ಗೆ ಅದನ್ನ ಕಳುಹಿಸಿದ್ರು. ಎಫ್ ಎಸ್ ಎಲ್ ನಿಂದಲೂ ಕೂಡ ರಿಪೋರ್ಟ್ ಬಂದಿದೆ. ಆ ರಿಪೋರ್ಟ್ನಲ್ಲಿ ಸ್ಪಷ್ಟವಾಗಿ ಹೇಳಿರೋದು, ದರ್ಶನ್ ಧರಿಸಿದ್ದಂತಹ ಶೂನಲ್ಲಿ ಇರುವಂತಹ ಒಂದು ರಕ್ತದ ಕಲೆ ಅದು ರೇಣುಕಾಸ್ವಾಮಿಯದ್ದೇ ಅನ್ನುವಂಥದ್ರ ಬಗ್ಗೆ ಎಫ್ ಎಸ್ ಎಲ್ ಕೂಡ ದೃಢಪಡಿಸಿದೆ ಅನ್ನುವಂಥದ್ದನ್ನ ಚಾರ್ಜ್ ಶೀಟ್ ನಲ್ಲಿ ಪೊಲೀಸರು ಉಲ್ಲೇಖ ಮಾಡಿದ್ದಾರೆ.
ಅಂದ್ರೆ ನೋಡಿ, ಇದೆಲ್ಲಾ ಕೃತ್ಯಗಳನ್ನ ಗಮನಿಸಿದ್ರೆ ಯಾವಾಗ ರೇಣುಕಾಸ್ವಾಮಿ ಸತ್ತೋಗಿದ್ದಾನೆ ಅನ್ನುವಂಥದ್ದು ಗೊತ್ತಾಯ್ತೋ ಅದನ್ನ ಹೇಗಾದ್ರೂ ಮಾಡಿ ಮುಚ್ಚಾಕ್ಬೇಕು, ನನ್ನ ಹೆಸರು ಮತ್ತೆ ಪವಿತ್ರ ಹೆಸರು ಎಲ್ಲೂ ಕೂಡ ಬರಬಾರ್ದು, ಹಾಗೆ ನೀವೇ ನೋಡ್ಕೊಳ್ಳಿ, ಇದನ್ನ ಡಿಸ್ಕಾರ್ಡ್ ಮಾಡಿ ಅಂತ ಹೇಳಿ ಸ್ವತಃ ದರ್ಶನ್ನೇ ಚಿತಾವಣೆಯನ್ನ ನೀಡಿದ್ರು ಅನ್ನುವಂಥದ್ರ ಬಗ್ಗೆನೂ ಕೂಡ ಕೆಲವೊಂದಷ್ಟು ಸಾಕ್ಷ್ಯಗಳು ಪೊಲೀಸರು ಕಲೆ ಹಾಕಿದ್ದಾರೆ. ಸೊ ಅದನ್ನ ಮುಂದುವರೆದು ನಾವು ಇದನ್ನ ಗಮನಿಸ್ತಾ ಹೋದ್ರೆ ನೋಡಿ, ಆತ ಅವತ್ತು ರೇಣುಕಾಸ್ವಾಮಿಗೆ ಒದೆಯುವಾಗ ಧರಿಸಿದ್ದಂತಹ ಒಂದು ಶೂಗಳೇನಿತ್ತಲ್ಲ ದರ್ಶನ್, ಆ ಶೂವನ್ನೇ ಹಾಕೊಂಡು ಮೈಸೂರಿಗೆ ಶೂಟಿಂಗ್ಗೆ ಅಂತ ಹೇಳಿ ಹೋಗಿದ್ದಾರೆ. ಬಟ್ ಗೊತ್ತಿದೆ ಎಲ್ಲಿ ಬಹುಶಃ ಇವೆಲ್ಲವೂ ಕೂಡ ಎವಿಡೆನ್ಸ್ ಆಗ್ಬೋದು ಅಥವಾ ಶೂನಲ್ಲಿರುವಂತಹ ರಕ್ತದ ಕಲೆ ಕೂಡ ನನಗೆ ಕಂಟಕ ಆಗಬಹುದು ಅಂತೇಳಿ. ಸೊ ಹಾಗಾಗಿನೇ ಆ ಶೂವನ್ನ ತೆಗೆದು ಅದನ್ನ ವಾಪಸ್ ಮನೆಗೆ ಪ್ಯಾಕ್ ಮಾಡಿ ಕಳಿಸಿ ಬೇರೆ ಶೂವನ್ನ ಹಾಕೊಂಡಿದ್ರು ಅನ್ನುವಂಥದ್ರ ಬಗ್ಗೆನೂ ಕೂಡ ಪೊಲೀಸರು ಮಾಹಿತಿಯನ್ನ ಈಗ ಚಾರ್ಜ್ ಶೀಟ್ನಲ್ಲಿ ನಮೂದು ಮಾಡಿದ್ದಾರೆ.